ಎಲ್ರಿಗೂ ನಮಸ್ಕಾರ. ಏನು ಮೊನ್ನೆ ನಡೆದಂಥ ಪಲ್ಗಾಮದಲ್ಲಿ ದುಷ್ಕೃತ್ಯಕ್ಕೆ ಸಿದ್ದರಾಮಯ್ಯನವರು ಯುದ್ಧ ಬೇಡ ಅಂತ ಏನು ಹೇಳ್ತಾ ಇದ್ದಾರೆ, ಅದು ಒಂದು ದೇಶದ್ರೋಹಿ ಹೇಳಿಕೆ ಅನ್ನೋ ಥರ ಕಾಣ್ತಾ ಇದೆ. ಇವತ್ತು ಇಡೀ ದೇಶ ದುಃಖದಲ್ಲಿ ಇರಬೇಕಾದ್ರೆ ಸಿದ್ದರಾಮಯ್ಯನವರು ಈ ಥರ ಹೇಳಿಕೆ ಕೊಡೋದು ಸರಿಯಲ್ಲ. ಪಾಕಿಸ್ತಾನದವರು ಅವರು ಯಾವತ್ತು ನಮ್ಮ ಧರ್ಮದ ಆಧಾರದಲ್ಲಿ ದೇಶ ವಿಭಜನೆ ಆಯಿತೋ ಅವತ್ತಿಂದಲೂ ಸಹ ನಮ್ಮ ಹಿಂದೂ ಧರ್ಮದ ವಿರುದ್ಧವಾಗಿಯೇ ಅವರು ಹೋರಾಟ ಮಾಡ್ತಾನೆ ಬಂದಿದ್ದಾರೆ, ನಮಗೆ ತೊಂದರೆ ಕೊಡ್ತಾನೆ ಬಂದಿದ್ದಾರೆ. ಈ ಸಲ ನಮ್ಮ ಮೋದಿಜಿಯವರು ಅವ್ರಿಗೆ ತಕ್ಕ ಉತ್ತರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮಿಟ್ಟಿ ಮೇ ಮಿಠಾ ದೂಂಗಾ ಅಂತ ಹೇಳಿದ್ದಾರೆ. ಆ ಮಣ್ಣಲ್ಲಿ ಅವ್ರನ್ನ ಮಣ್ಣಾಗಿ ಮಾಡೇ ಮಾಡ್ತೀವಿ ಅನ್ನೋದು ಒಂದು ಭರವಸೆ ನಮಗಿದೆ. ದೇಶದ ಪ್ರಧಾನಿ ದಿಟ್ಟ ನಿರ್ಧಾರ ತಗೊಂಡಿದ್ದಾರೆ. ಆ ನಿರ್ಧಾರಕ್ಕೆ ಇಡೀ ದೇಶ ಅದ್ರ ಜೊತೆ ಇರ್ತದೆ. ಸಿದ್ದರಾಮಯ್ಯನವರು ಒಂದು ಸಮುದಾಯನ ಓಲೈಕೆ ಮಾಡೋಕ್ಕೋಸ್ಕರ ಕರ್ನಾಟಕದಂಥ ಎರಡು ಪ್ರಾಣ ಹೋಗಿದೆ, ಇಬ್ಬರು ಜನದ ಪ್ರಾಣ ಹೋಗಿದೆ. ನಮ್ಮ ಮಂಜುನಾಥ್ ಮತ್ತು ಭರತ್ ಭೂಷಣ್ ಅವರು ಅವರಲ್ಲಿ ಪ್ರವಾಸಕ್ಕೆ ಹೋದಂಥ ಟೈಮಲ್ಲಿ ಈ ಏನು ಒಂದು ದುಷ್ಕೃತ್ಯ ನಡೆದಿದೆ. ಏನು ಆತಂಕವಾದಿಗಳು ಬಂದಲ್ಲಿ ನಮ್ಮ ಧರ್ಮದ ವಿಚಾರವಾಗಿ ಧರ್ಮದ ಹೆಸರು ಕೇಳಿಕೊಂಡು ಅವರು ಚಡ್ಡಿ ಬಿಚ್ಚಿಸಿ ನೋಡಿ ಹೊಡೆದಿದ್ದಾರೆ. ಅಂಥದ್ರಲ್ಲಿ ಇವರು ಅವ್ರನ್ನ ಸಮಜಾಯಿಸ್ಕೋತಾರೆ ಅಂದರೆ, ಈ ಮೊದಲು ಈ ದೇಶದ್ರೋಹಿಗಳು, ನಮ್ಮ ದೇಶದಲ್ಲಿರುವಂಥ ದೇಶದ್ರೋಹಿಗಳಿಗೆ ನಾವು ಬುದ್ಧಿ ಕಲಿಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಇವಾಗ ಈಗ ಆಲ್ಮೋಸ್ಟ್ ಎಲ್ಲ ಯುದ್ಧ ಸ್ಟಾರ್ಟ್ ಆಗೋ ಹಂತದಲ್ಲಿದೆಯಾ ಅಂತ?
ಖಂಡಿತ ಯುದ್ಧ ಹಾಗೆ ಆಗುತ್ತೆ. ಯಾಕೆಂದರೆ ಇವತ್ತು ನೋಡಿ, ಈಗ ಮೊದಲಿನ ಭಾರತ ಅಲ್ಲ ಇದು. ಇದು ಒಂದು ಅಭಿವೃದ್ಧಿ ಹೊಂದಿರುವಂಥ ದೇಶ. ಇವತ್ತು ಇಡೀ ಪ್ರಪಂಚದಾದ್ಯಂತ ಭಾರತ ದೇಶಕ್ಕೆ ಬೆಂಬಲ ಸೂಚಿಸ್ತಾ ಇದ್ದಾರೆ. ನಿಮಗೆ ಅಮೆರಿಕ ಇರ್ಬೋದು, ಇಸ್ರೇಲ್ ಇರ್ಬೋದು, ಪ್ರತಿಯೊಂದು ಇವತ್ತು ಪಾಕಿಸ್ತಾನದ ಸಮೀಪದಲ್ಲಿರುವಂಥ ಇರಾನ್ ದೇಶದ ಪ್ರಧಾನಿನೂ ಸಹ ಇವತ್ತು ಮೋದಿಯವರಿಗೆ ಮಾತಾಡಿದ್ದಾರೆ. ನಾವು ಸಂಪೂರ್ಣವಾಗಿ ಬೆಂಬಲ ಕೊಡ್ತಾ ಇದ್ದೀವಿ, ನೀವು ಏನು ಈ ಆತಂಕವಾದಿಗಳಿದ್ದಾರೆ, ಈ ಟೆರರಿಸ್ಟ್ ಇದ್ದಾರೆ, ಇವ್ರನ್ನ ಸಂಪೂರ್ಣವಾಗಿ ನಿರ್ಮೂಲ ಮಾಡಿ ಅಂತ ಹೇಳಿದ್ದಾರೆ. ಅದೇ ಥರ ಮೋದಿಜಿಯವರು ಹುಡುಕಿ ಹುಡುಕಿ ಹೊಡಿತೀವಿ ಅಂತ ಹೇಳಿದ್ದಾರೆ. ಅದಕ್ಕೆಲ್ಲ ಸನ್ನದ್ಧ ಆಗಿದೆ. ಖಂಡಿತ ಈ ಸಲ ಪಾಕಿಸ್ತಾನ ತಿರುಗಿ ನೋಡೋ ಥರ ಅವ್ರಿಗೆ ಉತ್ತರವನ್ನು ಕೊಟ್ಟೇ ಕೊಡ್ತಾರೆ. ಆಲ್ರೆಡಿ ಇಂಡಸ್ ಸ್ಟ್ರೀಟ್ ವಾಟರ್ ಬಂದ್ ಮಾಡಿರೋದ್ರಿಂದ ಅಲ್ಲಿ ಆಲ್ರೆಡಿ ಪಾಕಿಸ್ತಾನದಲ್ಲಿ ವಿಲವಿಲ ಅಂತ ಅವ್ರು ಒದ್ದಾಡ್ತಾ ಇದ್ದಾರೆ. ಮುಂದಿನ ದಿನದಲ್ಲಿ ಪಾಕಿಸ್ತಾನ ತುಂಬ ಕಠೋರವಾದ ಪರಿಸ್ಥಿತಿನ ಎದುರಿಸ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
Okay sir, thank you.